ಅಂತ ಒಂದು ಸೇಫ್ಟಿ ಡಿವೈಸ್ ಇದು.
ಓಕೆ, ಹಾಂ ಹೌದು.
ನಾರ್ಮಲ್ ಆಗಿ ನಾವು ಸಿಲಿಂಡರ್ಗೆ ಹಾಕ್ತಿರಲ್ಲ, ಸಿಲಿಂಡರ್ಗೆ ಹೆಂಗೆ ಹಾಕ್ತಿರೋ ನಾವು ಅದೇ ಥರನೇ ಇದನ್ನ ಫಿಕ್ಸ್ ಮಾಡಿ ಇದನ್ನ ಆನ್ ಮಾಡೋದು. ಇದು ಒಂದ್ಸಲ ಫಿಕ್ಸಿಂಗ್ ಅಷ್ಟೇ, ತಿರ್ಗಾ ತೆಗೆ ನೆಸೆಸಿಟಿ ಇರಲ್ಲ. ಇಲ್ಲೂ ಅಷ್ಟೇ ಸಿಲಿಂಡರ್ಗೆ ಹಾಕ್ತಿರಲ್ಲ, ಅದೇ ಥರ ಹಾಕಿ ಆನ್ ಮಾಡ್ತೀರಿ. ನೋಡಿ ಇವಾಗ ರೆಗ್ಯುಲೇಟರ್ ಆನ್ ಇದೆ, ಇದು ಆನ್ ಇದೆ, ಎಲ್ಲ ಆನ್ ಇದೆ, ಆದರೂ ಗ್ಯಾಸ್ ಸಪ್ಲೈ ಬರೋದಿಲ್ಲ. ಈ ಮೊದಲನೇ ಸಲ ಆನ್ ಮಾಡಿದಾಗ ಎರಡು ಸಲ ಪ್ರೆಸ್ ಮಾಡಿದ್ರೆ ಗ್ಯಾಸ್ ಸಪ್ಲೈ ಬರುತ್ತೆ.
ಓಕೆ
ಡೈಲಿ ಪ್ರೆಸ್ ಮಾಡೋಂಗಿರಲ್ಲ, ಡೈಲಿ ಬೇಕಾದ್ರೆ ಇಲ್ಲೇ ಆಫು ಇಲ್ಲೇ ಆನಲ್ಲಿ ಇರುತ್ತೆ. ನೋಡಿ ಇವಾಗ ಆನ್ ಸಿಸ್ಟಮಲ್ಲೇ ಉರಿತಾ ಇರುತ್ತೆ. ಉರಿತಾ ಇರ್ಬೇಕಾದ್ರೆ ಮಕ್ಳು ಯಾರಾದರೂ ಪೈಪ್ ಎಳಿಬೋದು, ಇಲ್ಲ ಈ ಲೂಸ್ ಕನೆಕ್ಷನ್ ಏನೋ ಪೈಪೇ ಕಟ್ಟಾಯ್ತೀನಿ ಅಂದ್ರು ಅಷ್ಟೇ ಆಟೋಮೆಟಿಕ್ ಗ್ಯಾಸ್ ಸಪ್ಲೈ ಕೊಡೋದೇ ನಿಂತೋಗ್ಬಿಡುತ್ತೆ.
ಓಕೆ,
ನೋಡಿ ಇವಾಗ ಇದನ್ನ ತಿರ್ಗಾ ನಾನು ಕನೆಕ್ಷನ್ ಕೊಟ್ಟು ತಿರ್ಗಾ ಹಚ್ಚಿದ್ರು ನನಗೆ ಗ್ಯಾಸ್ ಸಪ್ಲೈ ಬರೋದಿಲ್ಲ ಸರ್. ತಿರ್ಗಾ ಇದು ನಾನು ರೀಸೆಟ್ ಮಾಡಿದ್ರೆ ಮಾತ್ರ ನಮಗೆ ಗ್ಯಾಸ್ ಸಪ್ಲೈ ಬರುತ್ತೆ. ನೋಡಿ ಇವಾಗ ಆನ್ ಸಿಸ್ಟಮಲ್ಲೇ ಉರಿತಾ ಇರ್ಬೇಕಾದ್ರೆ ಈ ಪೈಪ್ಗೆ ನಾನೇ ಹೋಲ್ ಮಾಡಿ ಏನಾದರೂ ಕಟ್ಟಾಯ್ತು ಅಂದ್ರು ಅಷ್ಟೇ ಆಟೋಮೆಟಿಕ್ ಸಪ್ಲೈ ಕೊಡೋದೇ ನಿಂತೋಗ್ಬಿಡುತ್ತೆ, ಸಪ್ಲೈ ಕೊಡೋದೇ ನಿಂತೋಗ್ಬಿಡುತ್ತೆ. ನೋಡಿ ಇವಾಗ ಆನ್ ಸಿಸ್ಟಮಲ್ಲೇ ಉರಿತಾ ಇರ್ಬೇಕಾದ್ರೆ ಗೊತ್ತಿಲ್ಲದೆ ಏನಾದರೂ ಈ ಪೈಪಲ್ಲಿ ಏನಾದರೂ ಒಂದು ಲೀಕೇಜ್ ಆಗ್ಬೋದು. ಈ ಪೈಪ್ಗೆ ಏನಾದರೂ ಲೀಕೇಜ್ ಆಗಿ ಏನಾದರೂ ಆಯಿತು ಅಂದ್ರೂ ಅಷ್ಟೇ ಆಟೋಮೆಟಿಕ್ ಏನು ಪೈಪ್ನೇ ಕಟ್ ಮಾಡಿ ನಾರ್ಮಲಾಗಿ ನಮ್ದು ಪೈಪ್ನೇ ಕಟ್ ಮಾಡಿ ರೆಗ್ಯುಲೇಟರ್ ಫೇಲ್ಯೂರ್ ಆಯಿತು ಅಂದ್ರೂ ಅಷ್ಟೇ ಆಟೋಮೆಟಿಕ್ ಸಪ್ಲೈ ಕೊಡೋದೇ ನಿಂತೋಗ್ಬಿಡುತ್ತೆ. ನೋಡಿ ಇದರಲ್ಲಿ ಅಂದರೆ ಸಿಲಿಂಡ್ರ್ ಖಾಲಿ ಆಗೋದು, ಸಿಲಿಂಡ್ರ್ ಮುಗಿಯೋದು ಎಲ್ಲ ಗೊತ್ತಾಗುತ್ತೆ. ಮೇಜರ್ ಲೀಕೇಜ್ ಆಗೋದು ಈ ಸಿಲಿಂಡರ್ ಒಳಗಡೆ ವಾಷರು ಸರ್. ಈ ವಾಷರ್ ನಾನೇ ತೆಗೆದುಬಿಟ್ಟಿದ್ದೀನಿ. ಇವಾಗ ಇದು ನಮ್ಮ ನಾರ್ಮಲ್ ರೆಗ್ಯುಲೇಟರ್ ಹಾಕ್ತಾ ಇದ್ದೀನಿ. ಈ ಥರ ಲೀಕೇಜ್ ಬರುತ್ತೆ ವಾಷರ್ ಇಲ್ಲ ಅಂದಾಗ, ಇಲ್ಲ ವಾಷರ್ ಏನಾದರೂ ಡ್ಯಾಮೇಜ್ ಆದಾಗ. ಅದೇ ಇದನ್ನ ನಮ್ಮ ಡಿವೈಸ್ಗೆ ಹಾಕಿ ಫಿಕ್ಸ್ ಮಾಡ್ತಾ ಇದ್ದೀನಿ. ವಿತೌಟ್ ವಾಷರೇ ಇಲ್ಲ ಅಂದ್ರೂ ಸರಿ ಇದ್ರೂ ಸರಿ ಡಿವೈಸ್ ಆಟೋಮೆಟಿಕ್ಲಿ ವರ್ಕ್ ಆಗುತ್ತೆ ಸರ್. ಏನು ಲೀಕ್ ಆಗಲ್ಲ, ಏನೂ ಆಗಲ್ಲ ಆ ಥರ ಸರ್.
ಏನಿದೆ ಸರ್ ಇದು ಪ್ರೈಸು?
ಇದ್ರ ಪ್ರೈಸ್ ಬಂದು ನಿಮಗೆ ಆಚೆ ಕಡೆ 4,500 ಇದೆ, ಇಲ್ಲಿ ಡಿಸ್ಕೌಂಟ್ ಹೋಗಿ ನಿಮಗೆ 1,600 ರೂಪಾಯಿ ಇದೆ ಸರ್.
ಓಕೆ, ಇದೆಲ್ಲ ನಿಮಗೆ ಕೊರಿಯರ್ ಎಲ್ಲ ಮಾಡ್ತೀರಾ ಸರ್?
1600 rupees sir.
ಕೊರಿಯರ್ ಎಲ್ಲ ಮಾಡ್ಕೊಡ್ತೀರಾ ಕಸ್ಟಮರು?
ಹಾಂ, ಕೊರಿಯರ್ ಎಲ್ಲ ಆನ್ಲೈನ್ ಕೊರಿಯರ್ ಎಲ್ಲ ಇದೆ ಸರ್. ಅದು Sir 9341658319 sir.
ಏನಿದೆ ಸರ್ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ sir. Okay sir, thank you sir.
Deepak Patil ಅಂತ ಫೋನ್ ಮಾಡಿದ್ರೆ ನಿಮ್ಮ ಕೊರಿಯರ್ ಇದ್ರೆ ನಿಮ್ಮ ಕೊರಿಯರೇ ಬಂದು ನಾವೇ ಮಾಡಿಕೊಟ್ಟು.
ಹಾಂ, Okay sir, thank you.
Sir ಇದು ಬಂದ್ಬಿಟ್ಟು ನಮ್ಮದು ವಸುಂಧರಾ ಟ್ರೇಡರ್ಸ್ ಅಂತೇಳಿ. ನಮ್ಮದು ಬೇಸಿಕಲಿ ನಮ್ಮ ಹತ್ರ ಡೀಲ್ ಮಾಡೋದು ಸೋಲಾರ್ ಕ್ಯಾಮ್ರಾಸು, ಸೋಲಾರ್ ಲೈಟ್ಸು. ನಮ್ಮ ನಂಬರ್ ಬಂದು 9448070730. ನಮ್ಮ ಹೆಸರು ಮುರಳಿ ಅಂತೇಳಿ. ಇವತ್ತು ಏನಪ್ಪ ಅಂದರೆ ಇಲ್ಲಿ ಬಂದ್ಬಿಟ್ಟು ಬೇಸಿಕ್ ಪ್ರೈಸ್ 8,000, ಬೇಸಿಕ್ ಪ್ರೈಸ್ 8,000. ಇದು ಬಂದ್ಬಿಟ್ಟು 10,000, ಇದು ಬಂದ್ಬಿಟ್ಟು 12,000. ಇದರಲ್ಲಿ ಏನಂತಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ವರ್ಕ್ ಆಗುತ್ತೆ. ಇದರಲ್ಲಿ ಕಂಟಿನ್ಯೂಸ್ ರೆಕಾರ್ಡಿಂಗ್ ಇರುತ್ತೆ ಈ ಕ್ಯಾಮ್ರಾದಲ್ಲಿ. ಇದು ಬಂದ್ಬಿಟ್ಟು ಲೈವ್ ವಿಡಿಯೋ ಫೋಟೋಸ್ ಎಲ್ಲ ಮೊಬೈಲಿಗೆ ಕನೆಕ್ಟ್ ಆಗುತ್ತೆ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ಲೇಟೆಸ್ಟ್. ಇದರಲ್ಲಿ ಬಂದ್ಬಿಟ್ಟು double panel with double battery ಬರುತ್ತೆ. ಎಲ್ಲದರಲ್ಲಿ ಸಿಂಗಲ್ ಇತ್ತು, ಈಗ ಲೇಟೆಸ್ಟಲ್ಲಿ double panel with double battery ಇರುತ್ತೆ. ಇದೇನಪ್ಪ ಅಂದರೆ ಈ ಹೈಯರ್ ರೇಂಜಲ್ಲಿ ಒಂದೇ ಕ್ಯಾಮ್ರಾ 4 ಎಕರ್ಸ್ ಲ್ಯಾಂಡ್ಗೆ ಹಾಕೋಬೋದು. ಇವೆಲ್ಲ ಸಿಂಗಲ್ ಒಂದೊಂದು ಹಾಕೋಣ ಬದಲು.
ಏನು ಕಾಸ್ಟ್ ಸರ್ ಇದು?
ಸರ್ ಇದು 16,000 ಬೀಳುತ್ತೆ, ಕಂಪ್ನಿ ಆಫರ್ ಇದು ಸರ್. ರಿಮೈನಿಂಗ್ ಡೇಸ್ 18,000 ಆಗುತ್ತೆ.
ಕಂಪ್ನಿಗೆ ನಿಮ್ಮ ಮೊಬೈಲ್ಗೆ ಕನೆಕ್ಟ್ ಆಗ್ತೈತ. ಈವೆಂಟ್ಸ್ ಆ್ಯಪ್ ಗ್ರೂಪ್ ಎಲ್ಲ ಕನೆಕ್ಟ್ ಆಗುತ್ತೆ. ನೀವು ಎಷ್ಟೇ ದೂರ ಇರಲಿ ಕ್ಯಾಮ್ರಲ್ಲಿಂದ, ಅಲ್ಲಿಂದನೇ ಇದ್ರ ಜೊತೆಗೆ ಮಾತಾಡ್ಬೋದು, ಮಾನಿಟ್ರಿಂಗ್ ಮಾಡ್ಬೋದು. ಆಮೇಲೆ ಲೇಬರ್ ಎಷ್ಟು ಜನ ಬಂದರು, ಸಪೋಸ್ ಕನ್ಸ್ಟ್ರಕ್ಷನ್ ಸೈಟ್ ಇದ್ರೆ ಎಷ್ಟು ಟ್ರಕ್ಸ್ ಬಂತು, ಏನಾಯ್ತು ಮೂವ್ಮೆಂಟು, ಇಲ್ಲಾಂದರೆ ಏನಾದರೂ ಮೆಟೀರಿಯಲ್ ತರಿಸಿದ್ರೆ ಎಲ್ಲದು ನಿಮ್ಮ ಮೊಬೈಲಲ್ಲಿ ರೆಕಾರ್ಡ್ ಆಗ್ತೈತ. ನೀವು ಓಪನ್ ಮಾಡಿ ಈವೆಂಟ್ಸ್ ಓಪನ್ ಮಾಡಿದ್ರೆ ಎಲ್ಲ ಡೇಟಾನು ಕೊಡ್ತದ. 10 ಟ್ರ್ಯಾಕ್ಟರ್ ಬಂದರೆ 10 ಟ್ರ್ಯಾಕ್ಟರ್ ಫೋಟೋ ಇರುತ್ತೆ, 10 ಜನ ಲೇಬರ್ ಬಂದು 10 ಜನ ಲೇಬರ್ ಇರ್ತದ. ಆಮೇಲೆ ಈವೆಂಟ್ಸ್ ಆ್ಯಪ್ ಎಲ್ಲ, ಆಮೇಲೆ ರೆಕಾರ್ಡಿಂಗ್ ಒಂದು 90 ಡೇಸ್ ಇರುತ್ತೆ. ನೀವು ಎಲ್ಲೇ ಹೊರಗಡೆ ಹೋಗಿದ್ರು ಕನೆಕ್ಟಿವಿಟಿ ಇದರಲ್ಲಿ ಕಂಟಿನ್ಯೂ ಮಾಡ್ಕೋಬೋದು.
ಸ್ಟೋರೇಜು ಮೆಮೊರಿ ಕಾರ್ಡಲ್ಲಿ ಸ್ಟೋರ್ ಆಗುತ್ತಾ ಇಲ್ಲ ನಮ್ಮ ಫೋನಲ್ಲಿ ಸ್ಟೋರ್ ಆಗುತ್ತಾ ಸರ್ ಅದು?
ಇದು ಕ್ಲೌಡಲ್ಲಿರುತ್ತೆ. ನೀವು ಯಾವಾಗ ಆನ್ ಮಾಡಿದಾಗ ಆ ಕ್ಲೌಡಿಂದ ನಿಮ್ಮ ಮೊಬೈಲಿಗೆ ಡೇಟಾ ಕೊಡುತ್ತೆ.
ಓಕೆ, ಅಂದರೆ.
ಯಾಕಂದರೆ ಇದರಲ್ಲಿ ರೆಕಾರ್ಡಿಂಗ್ ಇಲ್ಲಿರುತ್ತೆ, ಪ್ಲಸ್ ಕ್ಲೌಡಲ್ಲಿರುತ್ತೆ. ಯಾವಾಗ ನೀವು ಮೊಬೈಲ್ ಆನ್ ಮಾಡಿದಾಗ ನೀವು ಯಾವ ಡೇಟ್ ಬೇಕಂತ ಸೆಲೆಕ್ಟ್ ಮಾಡಿದ್ರೆ ಮೊಬೈಲಿಗೆ ಅದು ಫೀಡ್ಬ್ಯಾಕ್ ಕೊಡುತ್ತೆ ಇರುತ್ತೆ.
ಸರ್, ಇನ್ ಕೇಸ್ ಈಗ ನಾವು ಅಲ್ಲಿ ಜಮೀನಲ್ಲಿ ಹಾಕಿರ್ತೀವಿ, ಥೆಫ್ಟ್ ಆಯಿತು, ಯಾರು ಕಳ್ತನ ಮಾಡಿಬಿಟ್ರು.
ನೀವು ಕೇಳಿರೋದು ಅದಕ್ಕೆ ನಾವೇನು ಮಾಡ್ತೀವಿ, ಕ್ಯಾಮ್ರಾ ಯಾರು ಪರ್ಚೇಸ್ ಮಾಡ್ತಾರೋ ಬಿಫೋರ್ ಏನು ಮಾಡ್ತೀವಿ, ಒಂದು 500 ರುಪೀಸ್ ರಿಜಿಸ್ಟ್ರೇಷನ್ ಮಾಡಿಸ್ತೀವಿ.
ಹಾಂ ಹಾಂ ಓಕೆ
ನಿಮ್ಮ ಲೊಕೇಶನಲ್ಲಿ ಗೂಗಲಲ್ಲಿ ಟ್ಯಾಗಿಂಗ್ ಮಾಡಿಸ್ತೀವಿ.
ಓಕೆ
ಮಾಡಿ ಈ ಕ್ಯಾಮ್ರಾಗೆ ಒಂದು ಬಾರ್ ಕೋಡ್ ಇರುತ್ತಿಲ್ಲ, ಈ ಬಾರ್ ಕೋಡ್ ಏನು ಮಾಡ್ತೀವಿ, ಗೂಗಲಲ್ಲಿ ಸೇವ್ ಮಾಡ್ತೀವಿ.
ಹಾಂ ಸರಿ
ಸೇವ್ ಮಾಡಿದಾಗ ಈ ಕ್ಯಾಮ್ರಾ ನಾವು ಇನ್ಸ್ಟಾಲ್ ಮಾಡ್ತೀವಿ.
ಓಕೆ
ನೀವೆಲ್ಲ ಟೂರ್ಗೆ ಹೋಗಿರ್ತ 15 ದಿವಸ, ಯಾವನೇ ಕ್ಯಾಮ್ರಾ ಹೊತ್ಕೊಂಡು ಹೋದ ಅವನೇ ಮಾಡ್ತಾನೆ, ನಮ್ಮಂಥರ್ದ ಬಂದು ಸಿಮ್ ಚೇಂಜ್ ಮಾಡಿಸಿ ಸ್ಟಾರ್ಟ್ ಮಾಡಿಸ್ತಾನ.
ಹೌದು.
ಈ ಕ್ಯಾಮ್ರಾ ಯಾರಿಗೆ ಕನೆಕ್ಟ್ ಮಾಡಿರ್ತೋ ಇವನಿಗೆ ಅಲ್ಲಿ ಆನ್ ಮಾಡಿದ ತಕ್ಷಣ ನಿಮಗೆ ಬರ್ತದ.
ಹಾಂ,
ಆಮೇಲೆ ಸೆಕೆಂಡ್ ಪಾರ್ಟಿ, ಆಮೇಲೆ ಅದರಲ್ಲಿ ಏನಾಗತ್ತಂದ್ರೆ ನಿಮ್ಮ ಮೊಬೈಲಲ್ಲೇ ಡೇಟಾ ಇರುತ್ತಲ್ಲ, ಯಾರಾದರೂ ಬಂದರೆ ಫೋಟೋ ಬರುತ್ತೆ. ನಾವು ಹೇಳಿದ್ದೀವಿ ಸರ್ ನನ್ನ ಕ್ಯಾಮ್ರಾ ಈಗ ಆನ್ ಆಗಿದೆ ಅಂದ ತಕ್ಷಣ ಅದರಲ್ಲಿ ಯಾರೋ ಬೈಕ್ ಬಂದರೆ ಅಲ್ಲಿ ಬೈಕದು ಫೋಟೋ ಶೂಟ್ ಮಾಡೋದಿದೆ, ಜಸ್ಟ್ ಕ್ಲಿಕ್ ಮಾಡಿದ್ರೆ ಫೋಟೋ ಗ್ಯಾಲರಿ ಬರುತ್ತೆ. ಆ ಗಾಡಿ ನಂಬರ್ ಬರ್ಕೊಳ್ಳಿ, ಗೂಗಲಲ್ಲಿ ನೋಡಿದ್ರೆ ಎಲ್ಲ ಡೇಟಾ ಸಿಗುತ್ತೆ. ಕಂಪ್ಲೇಂಟ್ ಕೊಟ್ಟರೆ 15 ನಿಮಿಷದಲ್ಲಿ ನಿಮ್ಮ ಟೇಬಲ್ ಮೇಲೆ ಇರುತ್ತೆ ಕ್ಯಾಮ್ರಾ.
ಎಷ್ಟು ಮೆಗಾ ಪಿಕ್ಸೆಲ್ ಇದೆ ಸರ್?
ಇದು 10 mega pixel, 10 mega pixel.
10 mega pixel. Battery?
Battery 18,000 mAh battery ಇರುತ್ತೆ.
ಹಾಂ, ಲಿಥಿಯಮ್ ಅಲ್ಲ ಅದು, ಲಿಥಿಯಂ.
ಈ ಥರ ಡಬಲ್ ಪ್ಯಾನಲ್ ಲಿಥಿಯಂ ಬ್ಯಾಟ್ರಿನ
ಹಾಂ, ಓಕೆ.
ಅದು ನಾವು ಚಾರ್ಜಿಂಗ್ ಮಾಡಿ ಹಾಕ್ತಾ ಇರ್ಬೋದಾ?
ಹಾಕ್ಬೋದು ಹಾಕ್ಬೋದು.
ಅದೇ ಚಾರ್ಜ್ ಆಗುತ್ತೆ ಸರ್ ಸೋಲಾರ್.
ಸರ್ ನೋಡಿ, ಇದು 8 ಮಸಾಜ್ ಅಟ್ಯಾಚ್ಮೆಂಟ್ ಇದೆ.
ಓಕೆ
ಸೊ ಇದರಲ್ಲಿ ನಿಮಗೆ ಬ್ಯಾಕ್ ಪೇನ್ ಇದ್ದರೆ, neck pain, joint pain, shoulder pain, knee pain, totally over body ಪೇನಿಗೆಲ್ಲ use ಮಾಡ್ಬೋದು.
ಓಕೆ
ಕಾಪ್ ಮಸಲ್ಸ್ಗೆ, ನೀ ಪೇನಿಗೆ
ವಾವ್ ಓಕೆ
ಇದು ಒನ್ ಅಟ್ಯಾಚ್ಮೆಂಟು. ಇದೇ ಥರ ನಿಮಗೆ ಬೇರೆ ಬೇರೆ ಥರ ಅಟ್ಯಾಚ್ಮೆಂಟ್ ಬರುತ್ತೆ. ಇದು ನೋಡಿ, ಸ್ಪೈನಲ್ ಕಾರ್ಡ್ಸ್ಗೆ
ನೋಡಿ ಫ್ರೆಂಡ್ಸ್, ಇದು ವೆರೈಟಿ ನೋಡಿ, ಇದು ಸ್ಪೈನಲ್ ಕಾರ್ಡ್ಗೆ. ಸೊ ವಾವ್,
ತುಂಬ ಟೈರ್ಡ್ ಆಗಿರುತ್ತಲ್ಲ, ಜಸ್ಟ್ ಒಂದು 10 ನಿಮಿಷ ಮಾಡ್ಕೊಂಡ್ರೆ ಸಾಕು, ಟೋಟಲಿ ಬಾಡಿ ರಿಲ್ಯಾಕ್ಸೇಷನ್ ಆಗುತ್ತೆ.
ನೋಡಿ ಎಲ್ಲರೂ ಡ್ರೈವಿಂಗ್
ಈ ಜಾಯಿಂಟ್ ಪೇನೆಲ್ಲ ಇರುತ್ತಲ್ಲ, ಜಾಯಿಂಟ್ಸ್ಗೆ
ನೋಡಿ ಜಾಯಿಂಟ್, ವಾವ್ ನೋಡಿ ತುಂಬ ಚೆನ್ನಾಗಿದೆ.
ಇದು ಕಾಲ್ ಮೇಲೆ ಕಾಲು ಹಾಕಿ.
ವೆರೈಟಿ ವೆರೈಟಿ ನೋಡಿ ಕ್ಲಿಪ್ಸ್ಗಳು
ಇದು ಬಂದು ನಿಮಗೆ ಪಾದಕ್ಕೆ, ಈ ಕಣ್ಣುರಿ, ಪಾದ ಉರಿ, BP, sugar, diabetic, foot ಮಸಾಜ್ಗೆ, ಮನೇಲಿ ತುಂಬ ಏಜ್ ಆದಾರ ಇರ್ತಾರೆ.
ಇದು ನೋಡಿ ವಾವ್ ಫ್ರೆಂಡ್ಸ್ ಸಖತ್ತಾಗಿದೆ.
ನೋಡಿ, ಈ ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು ಅಂತಂದಾಗ ಈ ಬರೀ ಕಾಲಲ್ಲಿ ನಡೀತಿದ್ರು ಅಂತಂತಾರಲ್ಲ, ಆ ನಡೆಯೋ ಅವಶ್ಯಕತೆನೇ ಇಲ್ಲ, ಅಷ್ಟು ಮಟ್ಟಿಗೆ ಒಂದು ಬ್ಲಡ್.
ಇದು ತಲೆ.
ಓಕೆ, ಮಸಾಜ್ ನೋಡಿ. ವಾವ್, ನೋಡಿ ಹೆಡ್ ಮಸಾಜು. ಸೊ ಟೆನ್ಷನ್ಸು ಈ ಥರ ಏನೋ ಇತ್ತು ಅಂದರೆ ಹೆಡ್ ಮಸಾಜು. ವಾವ್, ಸೂಪರ್ ಆಗಿದೆ ಫ್ರೆಂಡ್ಸ್.
ಮತ್ತು ಫೇಸ್ ಮಸಾಜ್ ಇದೆ.
ಫೇಸ್ಗೂ ಇದೆಯಾ?
ಹೌದು.
ಏ ನೋಡಿ ಫ್ರೆಂಡ್ಸ್, ಫೇಸು ಎಲ್ಲರೂ ಫೇಸ್ ರಿಲೇಟೆಡ್ ಆಗಿ ತುಂಬ ಇದು ಮಾಡ್ಕೋತಾರೆ. ವಾವ್, ಫುಲ್ ಫೇಸ್ ಎಲ್ಲ ಬಾಡಿ ರಿಲ್ಯಾಕ್ಸೇಷನ್ ಆಗೋಗಿದೆ.
ಮತ್ತು ನಿಮಗೆ ಹ್ಯಾಂಡು ಕೈ ಕೊಡಿ.
ಹ್ಯಾಂಡ.
ಇದು ಆಕ್ಯುಪ್ರೆಷರ್.
ಓ ವಾವ್, ನೋಡಿ ಈ ಆಕ್ಯುಪ್ರೆಷರ್ ಥೆರಪಿ ಅಂತ ಹೇಳ್ತಾರಲ್ಲ, ಸೊ ಆಕ್ಯುಪ್ರೆಷರ್ ಥೆರಪಿದು ನೋಡಿ. ವಾವ್, ಸಖತ್ತಾಗಿದೆ ನೋಡಿ. ಒಂದಲ್ಲ 8 ಥರ ಆದಂಥ ಒಂದು ಮಸಾಜು ಟೈಪ್ಸ್ಗಳಿದೆ ನೋಡಿ, ಎಷ್ಟು ಸಖತ್ತಾಗಿದೆ ಇದು.
ಇದು ಟೋಟಲ್ ಬ್ಯಾಕಿಗೆ,
ನೋಡಿ, ಇದು ಫುಲ್ಲು. ಒಂದು ಸೆಕೆಂಡ್ ಇರಿ. ಇದು ನೋಡಿ, ಇದು ಇನ್ನೊಂದು ಫುಲ್ ಬ್ಯಾಕ್ ಏನಿದೆ ಫ್ರೆಂಡ್ಸ್, ಸಖತ್ತಾಗಿದೆ ನೋಡಿ.
ಫುಲ್ ಬ್ಯಾಕಿಗೆ.
ವಯಸ್ಸಾದವ್ರಿಗೆ, ತುಂಬ ಜರ್ನಿ ಮಾಡ್ತೀನಿ ಅನ್ನೋರಿಗೆ, ಟ್ರಾವೆಲ್ ಮಾಡೋವಂಥವ್ರಿಗೆ, ಫೀಲ್ಡ್ ವರ್ಕ್ ಮಾಡುವಂಥವ್ರಿಗೆ, ಎವ್ರಿ ಡೇ ಯಾರು ವರ್ಕ್ ಮಾಡ್ತಾ ಇರ್ತಾರೆ ಜರ್ಪ ಕೂತಿದ್ದು ಎಕ್ಸಸೈಸ್ ಮಾಡೋಕ್ಕಾಗಲ್ಲ ಅನ್ನೋರ್ಗೂ ಸಹ ಇದು ನೋಡಿ. ನೀದು
ಇದು ಬಂದು ಕಾಫ್ ಮಸಲ್ಸ್.
ನೋಡಿ ಮಸಲ್ಸ್ಗಳಿಗೆ, ಇದು ಮಸಲ್ಸ್
ಮುಂದೆ ಬಿಡಿ ಕಾಲು.
ನೋಡಿ ಇಲ್ಲಿ ಏನಿದೆ ಇದು ಮೂಳೆದು, ಇದೆಲ್ಲ ಕೆಳಗಡೆ ಇರುವಂಥ ಮಸಲ್ಸ್ಗಳೇನಿದೆ ಮಸಲ್ಸ್ಗಳಿಗೆ
ಮತ್ತು ಈ ನೆಕ್ಗೆ
ಮಸಲ್ಸ್ಗಳು ನೋಡಿ ಸಖತ್ತಾಗಿದೆ. ವರ್ತ್ ಬೈಯಿಂಗ್ ಅಂತಾರಲ್ಲ ಆ ಥರ. ಸುಮಾರು ಎಷ್ಟು ಟೈಪ್ಸಲ್ಲಿ ಇದೆ ಅಂದರೆ ನೋಡಿ.
ಸರ್ ಇಲ್ಲಿ ಆಫರ್ ಇದೆ, 4000 ಇದೆ,
ನೋಡಿ, ಇದು ಆ್ಯಕ್ಚುಲಿ ಬಂದು MRP ಬಂದು ನಿಮಗೆ 4000 ಇರುವಂಥದ್ದು. ಈಗ ಕೃಷಿ ಮೇಳದಲ್ಲಿ ನಿಮಗೆ ಆಫರ್ ಇರುವಂಥದ್ದು
3000 ಇದೆ ಅಲ್ಲ, ಅದರಲ್ಲಿ ಆಫರ್ ಹೋಗಿ 2000 ಕೊಡ್ತಾ ಇದ್ವಿ.
ಓಕೆ, ನೋಡಿ, ಇದು MRP 4000, but ಕೃಷಿ ಮೇಳದಲ್ಲಿ 3000 ಇದ್ರು ಸಹ ಇವಾಗ ನಿಮಗೆ ಈ ಒಂದು ಇಲ್ಲಿ ಬಂದು ಯಾರು ತಗೋತಾರೆ ಅವ್ರಿಗೆ ಆಫರ್ ಆಗಿ, ಸೊ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಬರ್ತೀರಾ ಅಂಥವ್ರಿಗೆ 2000 ರೂಪಾಯಿಗೆ ನಿಮಗೆ ಈ ಒಂದು ಮಸಾಜ್ ಏನಿದೆ ತುಂಬ ಚೆನ್ನಾಗಿದೆ, ವರ್ತ್ ಆಗಿದೆ. ಸೊ ಇದೆಲ್ಲ ವಾರಂಟಿ ಎಲ್ಲ ಹೇಗಿರುತ್ತೆ ಸರ್ ಇದು?
Sir, 1 year replacement warranty, after 4 years service warranty ಇರುತ್ತೆ. ಟೋಟಲಿ 5 ಇಯರ್ಸ್ ಇರುತ್ತೆ.
ಓಕೆ, ನೋಡಿ, ಟೋಟಲ್ ಆಗಿ 5 ಇಯರ್ಸ್ ಇರುತ್ತೆ. 1 ಇಯರ್ ನಿಮಗೆ ರಿಪ್ಲೇಸ್ಮೆಂಟ್ ವಾರಂಟಿ. ಏನೇ ಪ್ರಾಬ್ಲಮ್ ಆಯಿತು ಅಂದರೆ ನಿಮಗೆ ಡೈರೆಕ್ಟಾಗಿ ರಿಪ್ಲೇಸ್ಮೆಂಟ್ ಸಿಗುತ್ತೆ. ಆಫ್ಟರ್ 1 ಇಯರ್ ಆದಮೇಲೆ ನಿಮಗೆ 4 ವರ್ಷ ಸರ್ವಿಸ್ ಏನಿರುತ್ತೆ ಅದು ಫ್ರೀ ಸರ್ವಿಸ್ ಆಗಿರುವಂಥದ್ದು.
ಫ್ರೀ ಸರ್ವಿಸ್,
ಸೊ ನಿಮ್ಗೇನಾದ್ರು ಈ ಒಂದು ಮಸಾಜರು ಇಲ್ಲಿ ಬರೋಕ್ಕಾಗಲಿಲ್ಲ ಅಂತಂದರೆ ಇವ್ರಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಡೋರ್ ಸರ್ವಿಸ್ ಎಲ್ಲ ಫ್ರೀ ಇರುತ್ತೆ. ಮನೆಗೆ ಕೊರಿಯರ್ ಎಲ್ಲ ಇರುತ್ತೆ.
ಓಕೆ, ಡೋರ್ ಸರ್ವಿಸ್ ಎಲ್ಲ ಕೊಡ್ತಾ ಹೋಗ್ತಾರೆ. ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಸರ್ ನಿಮಗೆ.
9380373017 contact number.
Okay, ಇವ್ರದ್ದು ಏನಾದ್ರು ನೋಡಿ ಈ ಮಸಾಜರ್ ಯಾರಿಗೆ ಬೇಕು ಅಂತೀರಾ ಅವರು ಡೈರೆಕ್ಟಾಗಿ ಇವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಡೈರೆಕ್ಟಾಗಿ ಆರ್ಡರ್ ಮಾಡ್ಕೊಳ್ಳಿ. ಸೊ ಕೇವಲ 2000 ರೂಪಾಯಿಗೆ ನಿಮಗೆ ಈ ಒಂದು ಮಸಾಜರ್ ಸಿಗ್ತಿದೆ, ಫುಲ್ಲಿ ವರ್ತ್ ಆಗಿರುವಂಥದ್ದು. ಸೊ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಇವ್ರು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಡೈರೆಕ್ಟಾಗಿ ಮನೆಗೆ ಕೊರಿಯರ್ ಸಹ ಮಾಡ್ತಾರೆ. Thank you.
Sir ನೋಡಿ, ನಮ್ಮ ಕಂಪ್ನಿ ಹೆಸರು ಬಂದು ಫಾರ್ಚೂನ್ ಹೆಲ್ತ್ ಅಂಡ್ ಫಿಟ್ನೆಸ್ ಅಂದ್ಬಿಟ್ಟು.
Okay
ನೋಡಿ, ಇವಾಗ ಇದು ಬೆಟರ್ ದನ್ ಟ್ರೆಡ್ಮಿಲ್. ಸೊ ಇದು ವೆಯ್ಟ್ ಲಾಸ್ ಮಿಷಿನು. ಸ್ಟ್ರೈಟ್ ನಿಂತ್ಕೊಳ್ಳಿ ಹೀಗೆ. ಇದು ಒಂದು 40 ಟೈಪ್ಸ್ ಎಕ್ಸಸೈಸ್ ಎಲ್ಲ ಮಾಡ್ಬೋದು ಒಂದೇ ಮಿಷಿನಲ್ಲಿ.
okay
so ಈಗ ನೀವು ಟ್ರೆಡ್ಮಿಲಲ್ಲಿ ಬರೀ ಓನ್ಲಿ ನಾವು ಎಕ್ಸಸೈಸ್ ಮಾಡ್ತೀವಿ ಅಷ್ಟೇ. ಇದರಲ್ಲಿ ಬಂದು ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ, ಕ್ಯಾಲರೀಸ್ ಬರ್ನ್ ಆಗುತ್ತೆ, ಮತ್ತು ಮನೇಲಿ ಏಜ್ ಆದವ್ರು ಇರ್ತಾರೆ, ವಾಕ್ ಆಗಲ್ಲ, ಸೊ ಅವರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಜಾಗನೂ ತುಂಬ ಕಡಿಮೆ ತಗೊಳುತ್ತೆ.
okay,
so ಇದರಲ್ಲಿ ನಿಮಗೆ ಟೋಟಲಿ 40 ಥರ ಕಾಲು ದೂರ ದೂರ ನೋಡಿ 40 ಟೈಪ್ಸ್ ಎಕ್ಸಸೈಸ್ ಬರುತ್ತೆ. ಇವಾಗ ನೋಡಿ, ಈ ಸೈಡ್ ಮಾತ್ರ ಎಫೆಕ್ಟ್ ಬರುತ್ತೆ.
ಹೌದು ಹೌದು.
ಓಕೆ, ಸೊ ಬಾಡಿ ಬೆಂಡ್ ಮಾಡಿ. ಇವಾಗ ನೋಡಿ, ಈ extra fat ಎಲ್ಲ ಇರುತ್ತಲ್ಲ, ಈ ಕ್ಯಾಲರಿಗೆಲ್ಲ ಬರುತ್ತೆ.
Full backs. Okay okay,
straight ನಿಂತ್ಕೊಳ್ಳಿ, ಎರಡೂ ಕಾಲು ಬೆಂಡ್ ಮಾಡಿ. So calf muscles, cycling exercise ಇದು.
cycling exercise. Okay,
Straight ನಿಂತ್ಕೊಳ್ಳಿ, ಒಂದು ಸೈಡ್ ಟರ್ನ್ ಆಗಿ ಹಿಂದೆ ಹೋಗಿ ಸ್ಟ್ರೈಟ್ ನಿಂತ್ಕೊಳ್ಳಿ. ಇದು ನೋಡಿ, ಹೊಟ್ಟೆಗೆ
ಓ ಇದು ಫುಲ್ ನೋಡಿ ಬೆಳ್ಳಿ ಫ್ಯಾಟ್ ಕರಗಿಸೋದಂಥದ್ದು, ಹೊಟ್ಟೆಗೆ ತುಂಬ ಎಕ್ಸರ್ಸೈಸು.
ಎರಡು ಕೈ ಇಟ್ಕೊಳ್ಳಿ, ಮುಂದೆ ನೋಡಿ,
ಓಕೆ,
ಒಂದು ಕಾಲು ಮುಂದೆ ಇಡಿ ಸರ್, ಎರಡು ಕಾಲು ಬೆಂಡ್ ಮಾಡಿ. ಇವಾಗ ನೋಡಿ, ಇದು ಟ್ರೆಡ್ಮಿಲ್ ಎಫೆಕ್ಟ್.
ನೋಡಿ ಇದು ಒಂದು ಸೈಡ್ ನೋಡಿ ಫುಲ್ಲಿ ಎಫೆಕ್ಟ್ ಇದೆ. ಈ ಕಡೆ ಇದು ಮಾಡಿದ್ರೆ ನೋಡಿ, ಈ ಕಡೆ ಚೇಂಜ್ ಮಾಡ್ತೀನಿ. ಓ ನೋಡಿ, ಈಗ ಈ ಕಡೆ ಫುಲ್ಲಿ ಎಫೆಕ್ಟ್ ಇರುವಂಥದ್ದು. ಓಕೆ,
ಮತ್ತು ಇದರಲ್ಲಿ ನೋಡಿ, ವಿಡಿಯೋ ಲೇಡೀಸ್ಗೆ ಕುತ್ಕೊಂಬಿಟ್ಟು ಮಾಡೋ ಎಕ್ಸಸೈಸ್ ಎಲ್ಲ ಇದೆ.
ಲೇಡೀಸ್ಗೆ. ಓಕೆ, ಹಾಂ,
Abdomen exercise, so bending exercise, sitting exercise, ಟೋಟಲಿ ಬಂದು ನಿಮಗೆ 10 ಮಿನಿಟ್ಸ್ ನೀವು ಇದ್ರ ಮೇಲೆ ನಿಂತ್ಕೊಂಡ್ರೆ 6 ಕಿಲೋಮೀಟರ್ ವಾಕಿಂಗ್ ಎಫೆಕ್ಟ್ ಸಿಗುತ್ತೆ.
Okay.
So better than treadmill, cycling, orbitrek, home gym. So all exercise ಒಂದೇ ಮಿಷಿನಲ್ಲಿ ಯೂಸ್ ಆಗುತ್ತೆ.
ಓಕೆ, ಇದ್ರದ್ದೆಲ್ಲ ಮ್ಯಾನ್ಯಲ್ಸ್ ಎಲ್ಲ ಸಿಗುತ್ತಾ ಸರ್, ವಿಡಿಯೋಸ್ಗಳು?
ಸರ್, ಎಲ್ಲ ವಿಡಿಯೋ ಸಿಗುತ್ತೆ, ಮ್ಯಾನ್ಯುವಲ್ ಸಿಗುತ್ತೆ. ಇದು ಸೇಲಿಂಗ್ ಪ್ರೈಸ್ ಬಂದು 44,000 ಇದೆ.
ಓಕೆ.
ಕೃಷಿ ಮೇಳ ಆಫರ್ ಬಂದು 25,000 ಕೊಡ್ತಾ ಇದ್ವಿ.
ಓಕೆ.
ಸೊ ಇಂಟ್ರೆಸ್ಟ್ ಇದ್ರೆ ನೀವು ಬುಕ್ ಮಾಡ್ಕೊಂಡ್ರೆ ಸೊ ಫ್ರೀ ಹೋಮ್ ಡೆಲಿವರಿ ಇರುತ್ತೆ.
ಹಾಂ. ಹೆಂಗೆ ಸರ್ ಬುಕ್ ಮಾಡ್ಕೊಳ್ಳೋದು ಹೆಂಗೆ ಸರ್ ನಿಮ್ಮ ಇದನ್ನು?
ಸರ್, ನಮ್ಮದು ನಂಬರ್ ಕೊಡ್ತೀವಿ 9380373017ಗೆ.
ಹಾಂ, ಹೇಳಿ ಸರ್. ಓಕೆ.
ಅದಕ್ಕೆ ವಾಟ್ಸಪ್ ಮಾಡಿದರೆ ನಾವು ಪ್ರೈಸ್ ಬುಕ್ಕಿಂಗ್ ಮಾಡ್ಕೊಂಡ್ರೆ ಫ್ರೀ ಆಫ್ ಕಾಸ್ಟ್ಗೆ ಡೆಲಿವರಿ ಕೊಡ್ತೀವಿ.
ಇದೆಲ್ಲ ಇದು ಹೆಂಗೆ ಸರ್, ವಾರಂಟಿ ಎಲ್ಲ ಹೇಗೆ ಸರ್ ಇದು?
ಒನ್ ಇಯರ್ ಏನಾದರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. After 4 years free home service ಇರುತ್ತೆ.
1 year piece to piece exchange ಇರುತ್ತೆ, ಆಫ್ಟರ್ 4 ಇಯರ್ಸು ಫ್ರೀ ವಾರಂಟಿ ಇರುತ್ತೆ.
4 ವಾರಂಟಿ, ಹೌದು, ಟೋಟಲಿ 5 ಇಯರ್ಸ್ ಇರುತ್ತೆ.
ಓಕೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ತುಂಬ ರೀತಿಯಾದಂಥ ಸೊ ಮನೇಲೇ ನೀವು 10 ನಿಮಿಷ ವ್ಯಾಯಾಮ ಮಾಡೋದೇನಿದೆ, ಆ ಹೊರಗಡೆ ನೀವು ಒಂದು ಟ್ರೆಡ್ಮಿಲ್ ಮಾಡೋ ಬದಲು ಇದೊಂದು ಮಿಷಿನ್ ಇತ್ತು ಅಂತಂದರೆ ನಿಮಗೆ ಹಲವಾರು ರೀತಿ ಉಪಯೋಗ ಆಗ್ತಾ ಇರುವಂಥದ್ದು. ನಿಮ್ಗೆ ಇವ್ರದ್ದೇನಾದ್ರು ಬೇಕು ಅಂತಂದರೆ ಈ ಮಿಷಿನು ಡೈರೆಕ್ಟಾಗಿ ಇವ್ರ ಫೋನ್ ನಂಬರ್ ಏನು ಕೊಟ್ಟಿದ್ದಾರೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಹೋಮ್ ಡೆಲಿವರಿನೂ ಸಹ ನಿಮಗೆ ಕೊಡ್ತಾ ಹೋಗ್ತಾರೆ. Home delivery all over Karnataka ಇರುತ್ತೆ sir?
Sir, all over Karnataka, all over India ಕೊಡ್ತೀವಿ.
ಆಲ್ ಓವರ್ ಇಂಡಿಯಾನೂ ಸಹ ಈ ಒಂದು ನೋಡಿ ಡೆಲಿವರಿ ಕೊಡ್ತಾ ಇರುವಂಥದ್ದು. ಸೊ ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಸರ್.